ಅಗತ್ಯ ಬಂದೋಬಸ್ತನ್ನು ಮಾಡಿಕೊಳ್ಳಲಾಗಿತ್ತು ಆದರೆ ಒಂದು ಬೆಳಗ್ಗೆಯಿಂದನೂ ಬಂದು ಯಾವುದೇ ಒಂದು ಪ್ರತಿಕ್ರಿಯೆ ಸಾರ್ವಜನಿಕ ಸಿಕ್ಕಿಲ್ಲ ಇಲ್ಲಿ ಮುಖ್ಯವಾಗಿ ಬಸ್ ಚಾಲಕರಿರ್ಬೋದು ಕೆ ಎಸ್ ಆರ್ ಟಿ ಸಿ ಬಸ್ ಅದರ ಒಂದು ವಿವಿಧ ಸಂಘಟನೆಗಳಿರ್ಬೋದು ಆಟೋ ಚಾಲಕರು ಅಥವಾ ಬೇರೆ ರೀತಿ ವಾಹನಗಳ ಚಾಲಕರ ಸಂಘಟನೆಯಲ್ಲಿ ಅಥವಾ ಹೋಟೆಲ್ ವಹಿವಾಟು ಮತ್ತು ಅಂಗಡಿ ಮುಂಗಟ್ಟುಗಳ ವಹಿವಾಟು ಯಾವುದು ಕೂಡ ತಮ್ಮಿಗೆ ಬೆಂಬಲವನ್ನು ವ್ಯಕ್ತಪಡಿಸಲಿಲ್ಲ ಹಾಗಾಗಿ ಜನಜೀವನ ಬೆಳಗ್ಗೆಯಿಂದಲೂ ಕೂಡ ಸ್ವಾಭಾವಿಕವಾಗಿದೆ ಈಗಷ್ಟೇ ಕೆಲ ಸಂಘಟನೆಗಳು ಬಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ರೆಪ್ರೆಸೆಂಟೇಷನ್ನ ಪ್ರಾಪರ್ ಪ್ರಾಪಕ್ಷ ಫಾರ್ವರ್ಡ್ ಮಾಡಲಾಗುತ್ತೆ ಧಾರವಾಡದಲ್ಲೂ ಕೂಡ ಯಾವುದೇ ಒಂದು ಬಂದಿಗೆ ಪ್ರತಿಕ್ರಿಯೆ ವ್ಯಕ್ತವಾಗಿಲ್ಲ ಅಲ್ಲೂ ಕೂಡ ಜನಜೀವನ ಸ್ವಾಭಾವಿಕವಾಗಿದೆ ಅಲ್ಲೂ ಕೂಡ ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆ ಸುಮಾರಿಗೆ ಎಲ್ಲ ಜನ ಸೇರಿಕೊಂಡು ಅಲ್ಲಿ ಡಿ ಸಿ ಅವರಿಗೆ ಅಥವಾ ಪ್ರಯತ್ನ ಕೊಡ್ತಾರೆ ಅಂತ ಮಾಹಿತಿ ಇದೆ ಒಟ್ಟಾರೆಯಾಗಿ ಯಾವುದೇ ರೀತಿ ಜನ ಮೇಲೆ ಪ್ರಭಾವ ಬೀರದ ರೀತಿಯಲ್ಲಿ ಇವತ್ತಿನ ಒಂದು ಚಟುವಟಿಕೆ ನಡೀತಾ ಇದೆ ಈಗಾಗಲೇ ನಮ್ಮ ಅಧಿಕಾರಿಗಳು ಸ್ಥಳೀಯವಾಗಿ ಯಾರು ಕತ್ತಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದಂಥ ಸಂಘಟನೆಗಳು

నిరంతర సుద్ధిగా ఎచ్డి ట్వంటీ ఫోర్ ఇంటు సెవెన్ న్యూస్ అన్న వీక్షసి